ಆಯ್ಕೆ ಇದೆ ನಮ್ಮ ಕೈಯಲ್ಲಿ ಚಾಪ್ಟ್ರಲ್ಲಿ ಬರುವಂತಹ question answers ನ ಎಕ್ಸ್ಪ್ಲೈನ್ ಮಾಡಿ ಅಂತ ಕೇಳ್ತಿದ್ರಿ. ಹಾಗಾಗಿ ಈ ವಿಡಿಯೋ ನಿಮಗೆ ಈ ಒಂದು ಚಾಪ್ಟ್ರಲ್ಲಿ ಮೇನ್ ಇಂಪಾರ್ಟೆಂಟ್ ಅಂದರೆ ಬಂದೇ ಬರುತ್ತೆ ಅಂತ ಹೇಳೋದು ಒಂದು ಫೋರ್ ಮಾರ್ಕ್ಸ್, ಇನ್ನೊಂದು ಸಂದರ್ಭ. ಸಂದರ್ಭ ಅಂತೂ ಮೋಸ್ಟ್ ಇಂಪಾರ್ಟೆಂಟ್ ಆಗೇ ಆಗಿರುತ್ತೆ, ನಿಮಗೆ ಬಂದೇ ಬರುತ್ತೆ. ಇಲ್ಲ ಅಂತ ಅಂದರೆ ಚಾನ್ಸಸ್ ಅಂದರೆ ಮಿಸ್ ಆಯಿತು ಅಂತಂದರೆ ನಿಮಗೆ ಫೋರ್ ಮಾರ್ಕ್ಸಲ್ಲಿ ಒಂದು ಕ್ವಶನ್ ಬಂದೇ ಬರುತ್ತೆ. ಇದರಲ್ಲಿ ಒನ್ ಮಾರ್ಕ್ಸ್ ಕೂಡ ಕೇಳ್ಬೋದು, ಬಟ್ ಒನ್ ಮಾರ್ಕ್ಸನ್ನು ನಿಮಗೆ ಬೇರೆ ಒಂದು ವಿಡಿಯೋದಲ್ಲಿ ಯಾವ ರೀತಿ ನೀವು ಪ್ರಿಪೇರ್ ಆಗಬೇಕು ಅಂತ ಹೇಳ್ತೀನಿ. ಸದ್ಯಕ್ಕೆ ಈ ವಿಡಿಯೋದಲ್ಲಿ ನಿಮಗೆ ಸಂದರ್ಭ ಹಾಗೂ ಮತ್ತು ಫೋರ್ ಮಾರ್ಕ್ಸ್ ಕ್ವಶನ್ಸಿಗೆ ಆನ್ಸರ್ ಹೇಳ್ತಾ ಹೋಗ್ತೀನಿ. ಮೊದಲಿಗೆ ಸಂದರ್ಭನ ನೋಡೋದಾದರೆ ಅದರಲ್ಲಿ ಫಸ್ಟ್ ಒನ್, ಅದೃಷ್ಟವನ್ನೇ ಅವಲಂಬಿಸಿ ಬದುಕಲು ಸಾಧ್ಯವೇ? ಇದಕ್ಕೆ ಉತ್ತರ, ಈ ವಾಕ್ಯವನ್ನು ನೇಮಿಚಂದ್ರರವರು ಬರೆದಿರುವ ಆಯ್ಕೆ ಇದೆ ನಮ್ಮ ಕೈಯಲ್ಲಿ ಎಂಬ ಗದ್ಯದಿಂದ ಆರಿಸಿಕೊಳ್ಳಲಾಗಿದೆ. ಈ ಗದ್ಯ ಭಾಗದಲ್ಲಿ ಲೇಖಕಿ ಕೆಲವು ಉಪಯುಕ್ತವಾದ ಅನಿಸಿಕೆಯನ್ನು ನೀಡಿದ್ದಾರೆ. ಕೆಲವರು ಸಾಮಾನ್ಯವಾಗಿ ಎಲ್ಲ ರೀತಿಯ ಕೆಲಸಗಳಿಗೂ ಅದೃಷ್ಟದ ಮೊರೆ ಹೋಗುವುದುಂಟು. ಸಾಮಾನ್ಯವಾಗಿ ಏನ್ ಮಾಡೋಕ್ಕಾಗತ್ತೆ, ಎಲ್ಲ ಹಣೆ ಬರಹ, ಆಗೋದು ಹಾಗೆ ಆಗುತ್ತೆ ಎಂಬ ಭಾವನೆಯನ್ನ ನೆನೆದು ಲೇಖಕಿ ಕೋಪಗೊಳ್ಳುತ್ತಾರೆ. ಕೆಲವು ವಿಚಾರಗಳನ್ನು ತಡೆಯಲಾಗದಿರಬಹುದು, ಆದರೆ ತಡೆಯಬಹುದಾದ ಕೆಲವು ವಿಚಾರಗಳನ್ನು ತಡೆಯಲು ಪ್ರಯತ್ನಿಸಬಹುದಲ್ಲ ಎಂಬುದು ಲೇಖಕಿಯ ವಾದವಾಗಿದೆ. ಕೇವಲ ಅದೃಷ್ಟವನ್ನೇ ನಂಬಿ ಬದುಕಲು ಸಾಧ್ಯವಿಲ್ಲ ಎಂಬುದು ಅವರ ಧೋರಣೆ. ಅಂತಹ ಸಂದರ್ಭದಲ್ಲಿ ಮೇಲಿನ ವಾಕ್ಯ ಬಂದಿದೆ. ಇನ್ನು ಎರಡನೇ ಪ್ರಶ್ನೆ, ಮತ್ತೆ ಅವರಿಗೆ ಮೂತ್ರಪಿಂಡದ ಕಲ್ಲು ಕಾಣಿಸಿರಲಿಲ್ಲ. ಇದಕ್ಕೆ ಉತ್ತರ, ಈ ವಾಕ್ಯವನ್ನು ನೇಮಿಚಂದ್ರರವರು ಬರೆದಿರುವ ಆಯ್ಕೆ ಇದೆ ನಮ್ಮ ಕೈಯಲ್ಲಿ ಎಂಬ ಗದ್ಯದಿಂದ ಆರಿಸಿಕೊಳ್ಳಲಾಗಿದೆ. ಲೇಖಕಿಯ ಪತಿಗೆ ಆದ ಮೂತ್ರಪಿಂಡದ ಕಲ್ಲಿನ ಬಗ್ಗೆ ತಿಳಿಯುವ ಪ್ರಯತ್ನದಲ್ಲಿದ್ದಾಗ ಲೇಖಕಿಗೆ ಎದುರು ಮನೆಯ ಕಮಲಮ್ಮ ಮೇಡಂಗೆ ಈ ಸಮಸ್ಯೆ ಇತ್ತಂತೆ. ಆದರೆ ಅವರು ಒಂದು ಬಾರಿ ಆಪರೇಷನ್ ಮಾಡಿಸಿಕೊಂಡ ಮೇಲೆ ವೈದ್ಯರು ಹೇಳಿದಂತೆ ಆಹಾರ ಪದ್ಧತಿಯಲ್ಲಿ ಕೆಲವು ಬದಲಾವಣೆ ಮಾಡಿಕೊಂಡಿದ್ದರಿಂದ ಅವರಿಗೆ ಕಳೆದ ಇಪ್ಪತ್ತು ವರ್ಷಗಳಿಂದ ಮೂತ್ರಪಿಂಡದ ಸಮಸ್ಯೆ ಕಾಣಿಸಿಕೊಂಡಿರಲಿಲ್ಲ ಎಂದು ತಿಳಿಸುವಾಗ ಮೇಲಿನ ವಾಕ್ಯವನ್ನು ಲೇಖಕಿ ಪ್ರಸ್ತಾಪಿಸಿದ್ದಾರೆ. ಅಂದರೆ ಯಾರಲ್ಲಿ ಆರೋಗ್ಯದ ಬಗ್ಗೆ ಮುಂಜಾಗ್ರತೆ ಇರುತ್ತದೋ ಅವರು ಮುಂದಾಗುವ ಸಮಸ್ಯೆಯಿಂದ ಪಾರಾಗಬಹುದು ಎಂದು ತಿಳಿಸುವ ಸಂದರ್ಭದಲ್ಲಿ ಈ ವಾಕ್ಯ ಬಂದಿರುವುದನ್ನು ಗಮನಿಸಬಹುದು. ಇನ್ನು ಮೂರನೇ ಪ್ರಶ್ನೆ, ನೋಡು ನಿನ್ನ ಎದುರು ಎರಡು ಆಯ್ಕೆಗಳಿವೆ. ಇದಕ್ಕೆ ಉತ್ತರ, ಈ ವಾಕ್ಯವನ್ನು ನೇಮಿಚಂದ್ರರವರು ಬರೆದಿರುವ ಆಯ್ಕೆ ಇದೆ ನಮ್ಮ ಕೈಯಲ್ಲಿ ಎಂಬ ಗದ್ಯದಿಂದ ಆರಿಸಿಕೊಳ್ಳಲಾಗಿದೆ. ಲೇಖಕಿಯ ಪತಿಗೆ ಮೂತ್ರಪಿಂಡದ ಸಮಸ್ಯೆ ಇದೆ ಎಂದು ತಿಳಿದು ಆಪರೇಷನ್ಗೆ ದಿನಾಂಕವನ್ನು ನಿಗದಿ ಮಾಡಿಕೊಂಡು ಮನೆಗೆ ಬರುತ್ತಾರೆ. ಆ ಸಂದರ್ಭದಲ್ಲಿ ಲೇಖಕಿ ಆ ರೀತಿ ಮೂತ್ರಪಿಂಡದ ಕಲ್ಲಿನ ಸಮಸ್ಯೆ ಎದುರಿಸಿದವರನ್ನು ಹುಡುಕಿಕೊಂಡು ಹೋದಾಗ ಅವರಿಗೆ ಇಬ್ಬರು ಗಮನಕ್ಕೆ ಬರುತ್ತಾರೆ. ಲೇಖಕಿಯ ಎದುರು ಮನೆಯವರಾದ ಕಮಲಮ್ಮ ಮೇಡಂ, ಇನ್ನೊಬ್ಬರು ಮೂಲೆ ಮನೆ ಮುದ್ದೇಗೌಡರು. ಕಮಲಮ್ಮ ಮೇಡಂ ಒಂದು ಬಾರಿ ಆಪರೇಷನ್ ಆದ ಮೇಲೆ ಪ್ರತಿದಿನ ಅತಿಯಾದ ನೀರು ಕುಡಿಯುವುದರಿಂದ ಹಾಗೂ ಆಹಾರದ ಪದ್ಧತಿಯನ್ನು ವೈದ್ಯರ ಸಲಹೆಯಂತೆ ಬದಲಾಯಿಸಿಕೊಂಡಿದ್ದರಿಂದ ಕಳೆದ ಇಪ್ಪತ್ತು ವರ್ಷಗಳಿಂದ ಮೂತ್ರಪಿಂಡದ ಕಲ್ಲಿನ ಸಮಸ್ಯೆ ಕಾಣಿಸಿಲ್ಲವೆಂದು, ಆದರೆ ಮೂಲೆ ಮನೆ ಮುದ್ದೇಗೌಡರು ವೈದ್ಯರ ಸಲಹೆಯನ್ನ ಸರಿಯಾಗಿ ಪಾಲಿಸದೆ ಎರಡು ವರ್ಷಕ್ಕೊಮ್ಮೆ ಒಂದೊಂದು ಆಪರೇಷನ್ ಮಾಡಿಸ್ಕೊಳ್ತಿದ್ದಾರೆ. ಇವರಿಬ್ಬರಲ್ಲಿ ಯಾವ ಆಯ್ಕೆ ನಿಮಗ್ ಬೇಕು ಅಂತ ನೀವೇ ನಿರ್ಧಾರ ತಗೊಳ್ಳಿ ಅಂತ ತನ್ನ ಗಂಡನಿಗೆ ಕೇಳೋ ಸಂದರ್ಭ ಈ ಮೇಲಿನ ವಾಕ್ಯ ಆಗಿದೆ. ನಾಲ್ಕನೇ ಪ್ರಶ್ನೆ, ಈ ಅದೃಷ್ಟ ನಿನಗೂ ಇತ್ತಲ್ಲೇ? ಇದಕ್ಕೆ ಉತ್ತರ, ಈ ವಾಕ್ಯವನ್ನು ನೇಮಿಚಂದ್ರರವರು ಬರೆದಿರುವ ಆಯ್ಕೆ ಇದೆ ನಮ್ಮ ಕೈಯಲ್ಲಿ ಎಂಬ ಗದ್ಯದಿಂದ ಆರಿಸಿಕೊಳ್ಳಲಾಗಿದೆ. ಈ ವಾಕ್ಯವನ್ನು ಲೇಖಕಿಯು ತನ್ನ ಬಾಲ್ಯದ ಗೆಳತಿಯಾದ ಸೀತಾಗೆ ಹೇಳಿದ ಮಾತಾಗಿದೆ. ಒಂದು ದಿನ ಲೇಖಕಿಯ ಮನೆಗೆ ಬರುವ ಸೀತಾ ಲೇಖಕಿ ಚೆನ್ನಾಗಿ ಓದಿ ಇಂಜಿನಿಯರ್ ಆಗಿದ್ದನ್ನು ನೋಡಿ ನೀನು ಅದೃಷ್ಟವಂತೆ ಎಂದು ಹೇಳುತ್ತಾಳೆ. ಈ ಮಾತಿಗೆ ಲೇಖಕಿ ಪ್ರತಿಕ್ರಿಯಿಸುತ್ತಾ, ನನಗೆ ಸಿಕ್ಕ ಅವಕಾಶವೇ ನಿನಗೂ ಸಿಕ್ಕಿತ್ತಲ್ಲ, ನೀನ್ಯಾಕೆ ಓದಲಿಲ್ಲ? ನಾವಿಬ್ಬರು ವಿದ್ಯಾವಂತ ಕುಟುಂಬದಲ್ಲಿ ಹುಟ್ಟಿದ್ದು ನಮ್ಮ ಅದೃಷ್ಟ. ನಾವು ಎಷ್ಟು ಓದಿದರೂ ಓದಿಸುವ ಒಲವಿದ್ದ ಅಪ್ಪಂದಿರು ಸಿಕ್ಕಿದ್ದು ನಮ್ಮ ಅದೃಷ್ಟ. ಭಾರತದಂತಹ ರಾಷ್ಟ್ರದಲ್ಲಿ ಹೆಣ್ಣು ಮಕ್ಕಳನ್ನು ಓದಿಸುವ ಅವಕಾಶ ಎಲ್ಲರಿಗೂ ಸಿಗುವುದಿಲ್ಲ. ಆದರೆ ನಾನು ಅದನ್ನು ಬಳಸಿಕೊಂಡೇ ಒಳ್ಳೆ ಹುದ್ದೆ ಪಡೆದು ಜೀವನ ನಡೆಸುತ್ತಿದ್ದೇನೆ. ಆದರೆ ಈ ರೀತಿಯ ಅವಕಾಶ ನಿನಗೂ ಸಿಕ್ಕಿತ್ತು, ಆದರೆ ನೀನು ಬಳಸಿಕೊಂಡಿಲ್ಲ ಅಷ್ಟೇ ಎಂದು ಲೇಖಕಿ ತನ್ನ ಗೆಳತಿಗೆ ಹೇಳಿದ ಮಾತಾಗಿದೆ. ಈ ಒಂದು ಸಂದರ್ಭದಲ್ಲಿ ಆ ಒಂದು ಮಾತನ್ನ ಹೇಳ್ತಾರೆ. ಇನ್ನು ಐದನೇ ಪ್ರಶ್ನೆ, ಮುಂಬಯಿಯ ಪ್ರಸಿದ್ಧ ನ್ಯಾಯವಾದಿಯಾದರು. ಇದಕ್ಕೆ ಉತ್ತರ, ಈ ವಾಕ್ಯವನ್ನು ನೇಮಿಚಂದ್ರರವರು ಬರೆದಿರುವ ಆಯ್ಕೆ ಇದೆ ನಮ್ಮ ಕೈಯಲ್ಲಿ ಎಂಬ ಗದ್ಯದಿಂದ ಆರಿಸಿಕೊಳ್ಳಲಾಗಿದೆ. ಲೇಖಕಿಯು ಕೆಲವು ನಿದರ್ಶನಗಳನ್ನು ನೀಡುವ ಮೂಲಕ ಕೆಲವು ಮೌಲ್ಯವನ್ನು ತಿಳಿಸುವ ಪ್ರಯತ್ನ ಈ ಗದ್ಯ ಭಾಗದಲ್ಲಿ ಮಾಡಿದ್ದಾರೆ. ಮುಂಬೈನ ಒಂದು ಸಾಮಾನ್ಯ ಕುಟುಂಬದಲ್ಲಿ ಜನಿಸಿ ಹೈಸ್ಕೂಲ್ ಮುಗಿಸಿಕೊಂಡು ಮದುವೆಯಾಗುವ ಪ್ಲೇವೆಯ ಎಂಬ ಮಹಿಳೆ ಮೂರು ಮಕ್ಕಳನ್ನು ಪಡೆದು ಕಡು ಬಡತನದಲ್ಲಿ ಜೀವನ ಕಳೆಯುತ್ತಾಳೆ ಹಾಗೂ ಕುಡುಕ ಗಂಡನನ್ನು ಪಡೆದು ನಿರಂತರ ಶೋಷಣೆಗೆ ಗುರಿಯಾಗಿ ಚಿತ್ರಹಿಂಸೆ ಪಡುತ್ತಾಳೆ. ಆದರೆ ಆಕೆ ಜೀವನವನ್ನು ಗುರಿಯಾಗಿಸಿಕೊಂಡು ಗಂಡನನ್ನು ಬಿಟ್ಟು ಆ ನಡುವಯಸ್ಸಿನಲ್ಲೂ ಓದಿ ಕಾನೂನು ಪದವಿಯನ್ನು ಪಡೆದು ಪ್ರತಿಷ್ಠಿತ ನ್ಯಾಯವಾದಿಯಾದಳು. ಈ ರೀತಿ ಗುರಿ ನಿರ್ದಿಷ್ಟವಾಗಿದ್ದಲ್ಲಿ ಏನು ಬೇಕಾದರೂ ಸಾಧಿಸಬಹುದು, ಅದಕ್ಕೆ ವಯಸ್ಸಿನ ಮಿತಿ ಇರುವುದಿಲ್ಲ ಎಂದು ತಿಳಿಸುವ ಸಂದರ್ಭದಲ್ಲಿ ಮೇಲಿನ ವಾಕ್ಯ ಬಂದಿದೆ. ಇದಿಷ್ಟು ನಿಮ್ಮ ಸಂದರ್ಭದಲ್ಲಿ ಬರುವಂತಹ ಕ್ವೆಶನ್ಸ್ ಆಗಿತ್ತು. ಇನ್ನು ನಾಲ್ಕು ಅಂಕದ ಪ್ರಶ್ನೆಯನ್ನ ನೋಡ್ತಾ ಹೋಗೋಣ. ಮೊದಲನೇದು, ರಜೆಗೆಂದು ಮೈಸೂರಿಗೆ ಹೋದಾಗ ಲೇಖಕಿಯ ಪತಿಗಾದ ತೊಂದರೆ ಏನು? ಇದಕ್ಕೆ ಉತ್ತರ, ರಜೆಗೆಂದು ಲೇಖಕಿಯು ಸಕುಟುಂಬ ಸಮೇತರಾಗಿ ಮೈಸೂರಿಗೆ ಹೋಗಿದ್ದ ಸಂದರ್ಭದಲ್ಲಿ ಲೇಖಕಿಯ ಪತಿಗೆ ಇದ್ದಕ್ಕಿದ್ದಂತೆ ಕಿಬ್ಬೊಟ್ಟೆ ನೋವು ಕಾಣಿಸಿಕೊಂಡಿತು. ಅದು ಬೆನ್ನ ಹಿಂಬದಿಯಿಂದ ಪ್ರಾರಂಭವಾಗಿ ಕಿಬ್ಬೊಟ್ಟೆಯವರೆಗೂ ಹರಡಿಕೊಂಡು ಸಹಿಸಲಾರದಷ್ಟು ನೋವುಂಟು ಮಾಡಿತ್ತು. ತಕ್ಷಣ ಅವರನ್ನು ಮೈಸೂರಿನ ಮಿಷನ್ ಆಸ್ಪತ್ರೆಗೆ ಸೇರಿಸಿ ಸೋನೋಗ್ರಫಿ ಮಾಡಿದಾಗ ಎಂಟು ಮಿಲಿಮೀಟರ್ ಗಾತ್ರದ ಮೂತ್ರಪಿಂಡದಲ್ಲಿ ಕಲ್ಲಿರುವುದು ತಿಳಿಯುತ್ತದೆ. ನಂತರ ಅವರಿಗೆ ನೋವು ನಿವಾರಣೆಯಾಗಲು ಔಷಧಿಯನ್ನು ನೀಡಿ ಎರಡು ದಿನದ ನಂತರ ಶಸ್ತ್ರಚಿಕಿತ್ಸೆ ಮಾಡಿ ಮೂತ್ರಪಿಂಡದ ಕಲ್ಲನ್ನು ಹೊರತೆಗೆಯುವುದಾಗಿ ತಿಳಿಸಿ ಮನೆಗೆ ಕಳುಹಿಸುತ್ತಾರೆ. ಈ ರೀತಿ ಲೇಖಕಿಯ ಗಂಡ ರಜೆಗೆಂದು ಮೈಸೂರಿಗೆ ಹೋಗಿ ಕಿಡ್ನಿ ಸ್ಟೋನ್ನಿಂದ ಒದ್ದಾಡುವಂತಾಯಿತು. ಇನ್ನು ಎರಡನೇ ಪ್ರಶ್ನೆ, ಕಮಲಾ ಮೇಡಂಗೆ ಮೂತ್ರಪಿಂಡದ ಕಲ್ಲು ಮೂಡಿದ್ದೇಕೆ? ಇದಕ್ಕೆ ಉತ್ತರ, ಲೇಖಕಿಯ ಪತಿಗೆ ಮೂತ್ರಪಿಂಡದಲ್ಲಿ ಕಲ್ಲಿದೆ ಎಂದು ತಿಳಿದ ನಂತರ ಲೇಖಕಿ ಆ ಮೂತ್ರಪಿಂಡದ ಕಲ್ಲಿನ ಸಮಸ್ಯೆಯಿಂದ ಬಳಲಿದವರ ಅನುಭವವನ್ನು ಕೇಳಲು ಮನೆಯಿಂದ ಹೊರಟಾಗ ಎದುರು ಮನೆಯ ಕಮಲಮ್ಮ ಮೇಡಂಗೆ ಈ ಸಮಸ್ಯೆ ಇದ್ದಿದ್ದು ತಿಳಿದು ವಿಚಾರಿಸುತ್ತಾರೆ. ಕಮಲಮ್ಮ ಮೇಡಂ ಒಂದು ಶಾಲೆಯಲ್ಲಿ ಶಿಕ್ಷಕಿಯಾಗಿ ಕೆಲಸ ನಿರ್ವಹಿಸುತ್ತಿದ್ದು, ಆ ಶಾಲೆಯಲ್ಲಿ ಶೌಚಾಲಯದ ವ್ಯವಸ್ಥೆ ಇಲ್ಲದ ಕಾರಣ ಬೆಳಗ್ಗೆ ಮನೆಯಲ್ಲಿ ನೀರು ಕುಡಿದರೆ ಇನ್ನು ಶೌಚಾಲಯಕ್ಕೆ ಹೋಗಬೇಕಾಗುತ್ತದೆ ಎಂದು ಸಂಜೆ ಮನೆಗೆ ಬರುವವರೆಗೂ ಎಲ್ಲಿಯೂ ಕೂಡ ನೀರನ್ನು ಕುಡಿಯುತ್ತಿರಲಿಲ್ಲವಂತೆ. ಆದ್ದರಿಂದ ಒಂದು ದಿನ ನೋವು ಅಧಿಕವಾಗಿ ಕಾಣಿಸಿಕೊಂಡು ಆಸ್ಪತ್ರೆಯಲ್ಲಿ ತೋರಿಸಿದಾಗ ಮೂತ್ರಪಿಂಡದಲ್ಲಿ ಕಲ್ಲಿರುವುದು ತಿಳಿಯುತ್ತದೆ. ಅಂದರೆ ಯಾರು ಅತಿ ಕಡಿಮೆ ನೀರನ್ನು ಕುಡಿಯುತ್ತಾರೋ ಅವರಿಗೆ ಕಿಡ್ನಿ ಸ್ಟೋನ್ ಬರುವ ಸಾಧ್ಯತೆ ಹೆಚ್ಚಿರುತ್ತದೆ ಎಂಬುದು ಕಮಲಮ್ಮ ಮೇಡಂ ವಿಷಯದಲ್ಲಿ ತಿಳಿಯುತ್ತದೆ. ಇನ್ನು ಮೂರನೇ ಪ್ರಶ್ನೆ, ಲೇಖಕಿಯ ಪತಿಯ ಮೂತ್ರಪಿಂಡದ ಕಲ್ಲು ಕರಗಿ ಹೋಗಿದ್ದು ಹೇಗೆ? ಇದಕ್ಕೆ ಉತ್ತರ, ಲೇಖಕಿಯ ಪತಿಗೆ ಮೂತ್ರಪಿಂಡದಲ್ಲಿ ಕಲ್ಲಿದೆ ಎಂದು ತಿಳಿದ ನಂತರ ಆಕೆ ಆ ವಿಷಯವಾಗಿ ಹೆಚ್ಚಿಗೆ ತಿಳಿದುಕೊಳ್ಳಲು ಎದುರು ಮನೆಯ ಕಮಲಾ ಮೇಡಂ ಹಾಗೂ ಮೂಲೆ ಮನೆ ಮುದ್ದೇಗೌಡರನ್ನು ವಿಚಾರಿಸಲಾಗಿ ಅವರಿಗೂ ಮೂತ್ರಪಿಂಡದ ಕಲ್ಲಿನ ಸಮಸ್ಯೆ ಇದ್ದು ವೈದ್ಯರ ಸಲಹೆಯಂತೆ ಅತಿ ಹೆಚ್ಚು ನೀರು ಕುಡಿಯುವುದರಿಂದ ಆಹಾರದಲ್ಲಿ ಪಥ್ಯವಿದ್ದರೆ ಮತ್ತೆ ಮರುಕಳಿಸುವ ಮೂತ್ರಪಿಂಡದ ಸಮಸ್ಯೆಯಿಂದ ಪಾರಾಗಬಹುದು ಎಂಬುದು ಲೇಖಕಿಗೆ ತಿಳಿದ ನಂತರ ಮನೆಗೆ ಬಂದು ಪತಿಗೆ ಎರಡು ಆಯ್ಕೆ ನೀಡುತ್ತಾರೆ. ಕಮಲಾ ಮೇಡಂ ತರ ವೈದ್ಯರ ನೀತಿ ಅನುಸರಿಸಿ ಆರೋಗ್ಯ ಕಾಪಾಡಿಕೊಳ್ಳುವುದು, ಇಲ್ಲ ಮುದ್ದೇಗೌಡರ ರೀತಿ ಎರಡು ವರ್ಷಕ್ಕೆ ಒಮ್ಮೆ ಆಪರೇಷನ್ ಮಾಡಿಸಿಕೊಳ್ಳುವುದು. ಎಂಟು ಮಿಲಿಮೀಟರ್ ಕಲ್ಲು ಕರಗುವುದು ಕಷ್ಟವೇ, ಆದರೆ ಇದೇ ಮೊದಲು ಮತ್ತು ಕೊನೆಯ ಆಪರೇಷನ್ ಆಗಬೇಕು. ಆದ್ದರಿಂದ ನೀರನ್ನು ಚೆನ್ನಾಗಿ ಕುಡಿಯುವಂತೆ ಹೇಳಿ ಒಂದು ಕೊಳದಪ್ಪಲೆ ತುಂಬ ನೀರು ತುಂಬಿ ಅದಕ್ಕೆ ಎಳೆನೀರು ಹಾಗೂ ಬಾರ್ಲಿ ತುಂಬಿ ಎರಡು ದಿನ ಆ ನೀರನ್ನು ಚೆನ್ನಾಗಿ ಕುಡಿಸಿ ಲೇಖಕಿಯ ಗಂಡ ನೀರಿನಲ್ಲಿ ತೇಲಿ ಹೋಗಿದ್ದ. ಆಪರೇಷನ್ ದಿನದಂದು ಕಲ್ಲು ಇರುವ ಜಾಗವನ್ನು ಪತ್ತೆ ಹಚ್ಚಲು ಸೋನೋಗ್ರಫಿ ಮಾಡಿಸಿದಾಗ ಕಲ್ಲು ಮಾಯವಾಗಿರುವುದು ತಿಳಿಯುತ್ತದೆ. ಅಂದರೆ ಲೇಖಕಿ ನೀಡಿದ ನೀರನ್ನು ಕುಡಿದು ಕುಡಿದು ಕಲ್ಲು ನೀರಲ್ಲಿ ಕರಗಿರುವುದು ತಿಳಿಯುತ್ತದೆ. ಈ ರೀತಿ ಕೀರ್ತಿಯ ಮೂತ್ರಪಿಂಡದಲ್ಲಿದ್ದ ಕಲ್ಲು ಕರಗಿ ಹೋಗಿತ್ತು. ಇನ್ನು ನಾಲ್ಕನೇದು, ಸೀತಾ ಎಂಬ ಗೆಳತಿಯ ಗುಣ ಸ್ವಭಾವವನ್ನು ಲೇಖಕಿ ಹೇಗೆ ಚಿತ್ರಿಸಿದ್ದಾರೆ? ಇದಕ್ಕೆ ಉತ್ತರ, ಲೇಖಕಿಗೆ ಸೀತಾ ಬಾಲ್ಯ ಜೀವನದ ಗೆಳತಿಯಾಗಿದ್ದವಳು. ಸೀತಾ ಹಾಗೂ ಲೇಖಕಿಯ ಮನೆಯಲ್ಲಿ ಎಷ್ಟು ಬೇಕಾದರೂ ಓದಿಸಲು ಸಿದ್ಧರಿದ್ದರಿಂದ ಲೇಖಕಿ ಇಂಜಿನಿಯರ್ ಆಗುವ ಕನಸು ಕಟ್ಟಿ ಓದಿ ಇಂಜಿನಿಯರ್ ಆಗಿದ್ದರು. ಆದರೆ ಸೀತಾ ಎಸ್ ಎಸ್ ಎಲ್ ಸಿಯಲ್ಲಿ ಸಮಯವನ್ನು ಓದುವುದರಲ್ಲಿ ಕಳೆಯುವ ಬದಲು ಮಾರ್ಕೆಟ್, ಸಿನಿಮಾ ಎಂದು ಸುತ್ತಾಡಿ ಪರೀಕ್ಷೆಯಲ್ಲಿ ಫೇಲಾದಳು. ಅವಳು ತುಂಬ ರೂಪವಂತೆಯಾದರೂ ವಿದ್ಯಾಭ್ಯಾಸವಿಲ್ಲದ ಕಾರಣ ತುಂಬ ಶ್ರೀಮಂತ ಗಂಡ ಸಿಗದೆ ಸಾಮಾನ್ಯ ಮಧ್ಯಮ ವರ್ಗದ ಮನೆಗೆ ಮದುವೆಯಾಗಿ ಹೋಗಬೇಕಾಯಿತು. ನಂತರ ಬೆಂಗಳೂರಿನಲ್ಲಿ ಲೇಖಕಿಯ ಮನೆಗೆ ಬರುತ್ತಿದ್ದ ಸೀತಾ ಅದೃಷ್ಟವನ್ನು ನಂಬಿ ಬದುಕುವ ಸ್ವಭಾವವನ್ನು ಮೈಗೂಡಿಸಿಕೊಂಡು ಅತ್ತೆಯ ಮೇಲೆ ಹಾಗೂ ಗಂಡನ ಮೇಲೆ ತಪ್ಪುಗಳನ್ನು ಹೇಳುತ್ತಿದ್ದಳೇ ವಿನಃ ತಾನು ಏನಾದರೂ ಸಾಧನೆ ಮಾಡುವ ಮನಸ್ಸಿರಲಿಲ್ಲ.
ಮತ್ತೆ ಪರೀಕ್ಷೆ ಪಾಸು ಮಾಡಿ ಟೈಪಿಂಗ್ ಕಲಿತು ಎಲ್ಲಾದರೂ ಕೆಲಸಕ್ಕೆ ಸೇರಿಕೋ ಎಂದು ಲೇಖಕಿ ಸೂಚಿಸಿದರೆ ಅದು ತುಂಬ ಪ್ರಯಾಸದ ಕೆಲಸ, ಎಲ್ಲ ತಟ್ಟನೆ ಸರಿ ಹೋಗುವಂತಿರಬೇಕು ಎಂದು ಸೋಂಬೇರಿತನ ಪ್ರದರ್ಶಿಸುತ್ತಿದ್ದಳು. ಅವಳಿಗೆ ಕೈತುಂಬ ಸಂಪಾದನೆ ಮಾಡಿ ಹೆಂಡತಿಯನ್ನು ನೋಡಿಕೊಳ್ಳುವುದು ಗಂಡನ ಜವಾಬ್ದಾರಿ ಎಂದು ನಂಬಿ ತನ್ನ ಕಿರುಬೆರಳನ್ನು ಎತ್ತಲು ಸಿದ್ಧಳಿರಲಿಲ್ಲ. ಕೊನೆಗೆ ಅವಳ ಸಂಸಾರ ಈ ರೀತಿಯ ಧೋರಣೆಗಳಿಂದ ಹೆಚ್ಚು ದಿನ ಉಳಿಯಲಿಲ್ಲ. ಸೀತಾ ಜೀವನ ದುರಂತವಾಯಿತು ಎಂದು ಸೀತಾ ಸ್ವಭಾವವನ್ನು ಲೇಖಕಿ ತಿಳಿಸಿದ್ದಾರೆ. ಇನ್ನು ಐದನೇ ಪ್ರಶ್ನೆ, ಬದುಕಿನಲ್ಲಿ ಆಯ್ಕೆಗಳು ಮುಖ್ಯ ಎಂಬುದನ್ನು ಲೇಖಕಿ ಹೇಗೆ ನಿರೂಪಿಸಿದ್ದಾರೆ? ಇದಕ್ಕೆ ಉತ್ತರ, ಈ ಗದ್ಯ ಭಾಗದಲ್ಲಿ ಲೇಖಕಿಯಾದ ನೇಮಿಚಂದ್ರ ನೂರಾರು ಆಯ್ಕೆಗಳನ್ನು ನಮ್ಮೆದುರಿಗೆ ಇಟ್ಟಿದ್ದಾರೆ. ಮನುಷ್ಯನಿಗೆ ಎಂತಹ ಕೆಟ್ಟ ಸಂದರ್ಭದಲ್ಲೂ ಕೂಡ ಒಂದು ದಾರಿ ಇದ್ದೇ ಇರುತ್ತದೆ. ಆದರೆ ನಾವು ಪ್ರಜ್ಞಾವಂತ ಮನಸ್ಸಿನಿಂದ ನೋಡಿದಾಗ ಮಾತ್ರ ನಮಗೆ ದಾರಿ ಸಿಗುತ್ತದೆ. ಪ್ರತಿದಿನ ಕುಡಿದು ಬಂದು ಬಡಿಯುವ ಗಂಡನನ್ನು ಪಡೆದಿದ್ದ ಹಾಗೂ ಕೇವಲ ಹತ್ತನೇ ತರಗತಿಯವರೆಗೆ ಓದಿದ್ದರೂ ತಲೆ ಕೆಡಿಸಿಕೊಳ್ಳದ ಫ್ಲೇವಿಯಾ ಎಂಬ ಮಹಿಳೆ ಇಳಿ ವಯಸ್ಸಿನಲ್ಲಿ ತನ್ನ ಜೀವನದ ಬಗ್ಗೆ ಒಳ್ಳೆಯ ಆಯ್ಕೆಯನ್ನು ಮಾಡಿಕೊಂಡು ಕಷ್ಟಪಟ್ಟು ನ್ಯಾಯವಾದಿಯಾದಳು. ಹಾಗೆಯೇ ಹೆಣ್ಣಿನ ಹಣೆಬರಹವೇ ಹೀಗೆ ಎಂದು ನಿಶಾ ಶರ್ಮಾ ವರದಕ್ಷಿಣೆ ಗಂಡನಿಗೆ ಬಲಿಯಾಗಿ ಜೀವನವನ್ನು ಆಯ್ಕೆ ಮಾಡಿಕೊಂಡಿದ್ದರೆ ಅವಳ ಜೀವನ ದುರಂತವಾಗುತ್ತಿತ್ತು. ಮದುವೆ ಮಂಟಪದಿಂದ ಹೊರಬಂದು ಜೀವನ ಸರಿ ಮಾಡಿಕೊಂಡ ನಿರ್ಧಾರದಿಂದ ಒಳ್ಳೆಯ ದಾರಿಯನ್ನು ಆಯ್ಕೆ ಮಾಡಿಕೊಂಡಳು. ಈ ರೀತಿಯಾಗಿ ಬದುಕು ನಮ್ಮೆದುರು ನೂರು ದಾರಿಗಳನ್ನು ತೆರೆದಿದೆ. ನಮ್ಮಂಥ ಬಹುಪಾಲು ಮಧ್ಯಮ ವರ್ಗದವರ ಎದುರು ನೂರು ಸಾವಿರ ಆಯ್ಕೆಗಳಿವೆ. ಓದುವ ಆಯ್ಕೆ, ಜರ್ದಾ ಜಿಗಿಯದೆ ಇರುವ ಆಯ್ಕೆ, ಫ್ಲೇವಿನ್ ಚಟಕ್ಕೆ ಬೀಳದ ಆಯ್ಕೆ, ವರದಕ್ಷಿಣೆ ಇಲ್ಲದ ಮದುವೆಯಾಗುವ ಆಯ್ಕೆ. ಬದುಕು ನಮ್ಮೆದುರು ನೂರು ಅವಕಾಶಗಳನ್ನು ಇಟ್ಟಿದೆ, ಬಳಸಿಕೊಳ್ಳಬೇಕಷ್ಟೆ. ನೂರು ಹಾದಿಯನ್ನು ಹಾಸಿದೆ, ಎದ್ದು ನಡೆಯಬೇಕಷ್ಟೆ ಎಂದು ಆಯ್ಕೆಯ ವಿಚಾರವಾಗಿ ಲೇಖಕಿ ನೂರು ದಾರಿಯನ್ನು ತಿಳಿಸಿದ್ದಾರೆ. ಇದಿಷ್ಟು ಆಯ್ಕೆ ಇದೆ ನಮ್ಮ ಕೈಯಲ್ಲಿ ಎಂಬ ಒಂದು ಚಾಪ್ಟ್ರಲ್ಲಿ ಬರುವಂತಹ question and answers ಆಗಿತ್ತು. ಇದರಲ್ಲಿ ಸಂದರ್ಭ ಹಾಗೂ ನಾಲ್ಕು ಮಾರ್ಕ್ಸ್ ಇಂಪಾರ್ಟೆಂಟ್ ಆಗಿರೋದ್ರಿಂದ ಅವೆರಡನ್ನೂ ಹೇಳಿದ್ದೀನಿ.